Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವಿಡಿಯೋ ಹೆಂಗೈತಿ ಅಂತ ನೋಡೋಣ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬೇಗ ಬಂದಿದ್ದರು ಆಫೀಸಿಂದ. ಬಂದ ಬಂದ್ರಲ್ಲ, ಮತ್ತು ಸ್ನ್ಯಾಕ್ಸಿಗೆ ಏನಾರು ತೊಗೊಂಬರ್ಲೇನೋ ಅಂತಂದರು. ಮತ್ತು ಹುಡುಗರು ಇದ್ವು, ನಮ್ಮ ತಂಗಿನೂ ಇದ್ಲಲ್ಲ, ಹಾಗಾಗಿ ನಮ್ಮ ಅವ್ವನೂ ಇದ್ಲು. ಭಾಳ ದಿವಸ ಆಗಿತ್ತು ಹೊರಗಡೆಯಿಂದ ನಾಷ್ಟ ಅಥವಾ ಏನಾದರೂ ತಂದು ತಿನ್ಲಾರ್ದ, ಅದಕ್ಕೆ ತೊಗೊಂಬರ್ತೀನಿ ಅಂತಂದರು. ತೊಗೊಂಬಂದಿದ್ರು. ಏನೇನು ತೊಗೊಂಬಂದಿದ್ರು ಅಂದರೆ ದೋಸೆ ತೊಗೊಂಬಂದಿದ್ರು ನಂಗೆ, ನಮ್ಮ ಅವ್ಗ, ನಮ್ಮ ತಂಗಿಗೆ, ನಮಿತಾಗ. ನಂದು ದೋಸೆದೊಳಗೆ ನವ್ಯ ನಾನು ತಿಂದ್ಬಿಡ್ತೀವಿ. ಆಮೇಲೆ ಒಂದು ಪ್ಲೇಟು ಇಡ್ಲಿ ವಡೆ ತೊಗೊಂಬಂದಿದ್ರು ಎತ್ತರ ಹೊಂಗ ಅಂಥೇಳಿ. ಆಮೇಲೆ ಒಂದು ಇದನ್ನು ತೊಗೊಂಬಂದಿದ್ರು ಮಂಗ್ಳೂರು ಬನ್ಸ್. ಇಷ್ಟೆಲ್ಲ ಆಗಿತ್ತು ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಶುಕ್ರವಾರ.
ಓಪ
ನಮ್ಮಮ್ಮ ಸಾಯಂಕಾಲ ಪೂಜೆ ಹಚ್ತಾ ಇದ್ದಾರೆ.
ದೀಪ ಹಚ್ತಾ ಇದಾರ, ಪೂಜೆ
ಹಾಂ.
ಪೂಜೆ ಮಾಡ್ತಾರ ಸಾಯಂಕಾಲ ನೋಡ್ರಿ ಅನ್ಬೇಕು.
ಹಚ್ತಾ ಇದಾರೆ.
ನೋಡ್ರಿ, ಇಲ್ಲಿ ಪಾರ್ಟಿ ನಡೆಯಕ್ ಕುಂತೈತಿ.
ನಮ್ಮ ಅಜ್ಜಿ ತಿನ್ಸಾಕ್ ಕುಂತಾಳ್ರಿ ನಮ್ಮ ಅಕ್ಕಗ ಚೀಪ್ಸ ಅನ್ಬೇಕು.
ಪಾರ್ಟಿ ಅಂದ್ರ
ಸರಿ ಕುಡಿಯೋದು.
ನೋಡ್ರಿ, ಪಾರ್ಟಿ ಅಂದ್ರೆ ಶರೆ ಕುಡಿಯೋದಂತ ಡ್ರಿಂಕ್ಸ್ ಮಾಡ್ತಾರಲ್ಲ. ಹತ್ತು ರೂಪಾಯಿ ನನ್ನ ಪಾಕೆಟ್ ಮನಿ ಎಲ್ಲ ಕಟ್ಸಿದ್ದ ಹಂಡ್ರೆಡ್ ರುಪೀಸ್ನಲ್ಲಿ.
ಓಪ ಕೊಟ್ ನೀವು ಅಕ್ಕಿಗ, ಅಕ್ಕಗ, ತಂಗಿಗೆ.
ವಾ.
ಅಪ್ಪ ಅಪ್ಪ
ಆಕಿ ತಿನ್ನಿಸ್, ಆಕಿಗೆ ಇಷ್ಟ ಅವು.
ಐದು ತಿನ್ನಿಸ್ತೀನಿ ನಾವು.
ತೋರ್ಸದ ಪಾಕೆಟ್ ತೋರ್ಸು.
ಹ್ಞೂ ಆ ಜಂಪರ್ ಹಿಡಿಯಕ್ಕೆ ಕೊಟ್ಟಿನಿ, ಇಸ್ಕೊಂಬರಂಬ ಅಂದ್ರೆ ಬರ್ಲಿಲ್ಲ ನೋಡ್ಸಿರ.
ಇದನ್ನ ತೋರ್ಸ. ಫ್ರೆಂಡ್ಸ್, ನಮ್ಮ ಅಕ್ಕಂಗ ಗ್ರೀನ್ ಲೇಸ್ ಅಂದ್ರೆ ತುಂಬ ಇಷ್ಟ. ಅದಕ್ಕೆ ಇದನ್ನ ಹತ್ತು ರೂಪಾಯಿ ತಂದೆ. ನೋಡಿ, ತಿನ್ನಕ್ಕೆ ಕುಂತಾಳ. ಹ್ಞೂ ಹ್ಞೂ ನಮ್ಮಪ್ಪ ಇವಾಗ ಕೆಲ್ಸಕ್ಕೆ ಹೋದ್ರು. ತುಳಸಿ ಗಿಡಕ್ಕೂ ಪೂಜೆ ಮಾಡೋರೆ.
ಏ ನಮಿತಾ, ನಾವೇನು ತೋರ್ಸ್ಬಾ ಒದರ್ತಾ.
ಹ್ಞೂ
ಏಯ್ ಒಳಗ್ ಬಾ ಕರಿ.
ನೋಡ್ರಿ ಹೊಸ್ಲಿ ಪೂಜೆ.
ಏಯ್ ಒಳಗ್ ಬಾ.
ನೀನವ ನಮ್ಮ ಡಾನು ಡಾನ್ ನೀನು ತಿನ್ಸು. ಗಾವಾಗಂಗಿಲ್ಲ ಹಂಗೆ ತಿನ್ಸ್ತಾರೆ.
ಇದನ್ ಕೊಡ್ಬೆ ಈಕಿ ಬಾಯಿ ಒರ್ಸೋದು.
ಬಾಯ್ ಎತ್ತನೊಂದು. ಫ್ರೆಂಡ್ಸ್, ನಮ್ಮ ಅಜ್ಜಿ ನಮ್ಮ ಅಕ್ಕಂಗೆ ತಿನ್ನಿಸ್ತವ್ರೆ, ನಮ್ಮ ಅಮ್ಮ ಪೂಜೆ ಹಚ್ತವ್ರೆ. ನಾವು ಆಮೇಲೆ ಸಿಗ್ತೀವಿ.
ಓವ್ವ. ಹ್ಞೂ
ಹ್ಞೂ ಅವ್ವ ಅವ್ವ ಅಂತಾಳೆ. ಹೇಳ್ಗ ಅವ್ವ ಅವ್ವ.
ಎಲ್ಲರಿಗೆ ಅವ್ವ ಮಾಡಿ ವಾ ಹಿಡಿಯೋ ಹಿಡಿ.
ತಡಿ. ಹಾಂ, ಏನೋ ಹೇಳಕ್ ಕುಂತಿದ್ರು ನಮ್ಮಜ್ಜಿ. ಏನು ಬೇ?
ಕಮೆಂಟ್ ಮಾಡಿ, ಸೇವ್ ಮಾಡಿ, ಮತ್ತೆ
ಹ್ಞೂ ಹೇಳು. ಹ್ಞೂ ನೋಡ್ಮ.
ಕಮೆಂಟ್ ಮಾಡಿ, ಸೇವ್ ಮಾಡಿ ಅಂದೆ.
ಆಮೇಲೆ ಇನ್ನೊಂದು
ಸಬ್ಸ್ಕ್ರೈಬ್ ಮಾಡಿ, ಮತ್ತೆ
ಲೈಕ್ ಮಾಡಿ, ಶೇರ್ ಮಾಡಿ, ಹಾಂ ಹಾಂ
ಲೈಕ್ ಮಾಡಿ, ಸೇವ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹ್ಞೂ ಕಮೆಂಟ್ ಮಾಡಿ. ಅದಲ್ವಾ ಸರಿ? ಹ್ಞೂ
ನಮ್ಮ ಮಗಳು ಚಾನಲ್ ಸಪೋರ್ಟ್ ಮಾಡಿ ಅನ್ನು.
ನಮ್ಮ ಮಗಳ ಚಾನಲಿಗೆ ಸಪೋರ್ಟ್ ಮಾಡಿ. ಎಲ್ಲರದು ನಿಮ್ಮ ಆಶೀರ್ವಾದ ನಮ್ಮ ಮಗಳ ಮೇಲೆ ಇರಲಿ, ನಮ್ಮ ಮೊಮ್ಮಗಳ ಮೇಲೆ ಇರಲಿ ನಿಮ್ಮ ಆಶೀರ್ವಾದ. ಓಪ ಓಪ ಓಪ. ಹ್ಞೂ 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 ಜಜ್ಜಿ ಮಾಡ್ತಾವ ಮಮ್ಮಿ.
ಹಾಂ, ಮುಂದ ಅಷ್ಟೇ ಹೇಳ್ಕೊಟ್ರೆ ಹೇಳೋದು.
ಹ್ಞೂ ಹ್ಞೂ ನಂಗೆ ಬಂದ ನಿಮ್ಮಂಗೆ ಬರಲ್ಲವ ನಮ್ಗೆ, ಹೌದಲ್ಲ?
ಹ್ಞೂ ಹಳ್ಯಾಗ ಹುಟ್ಟು ಬಂದವರು ನೀವು, ಹಳಾಗಿ ಹುಟ್ಟು ಬಂದವರು.
ಹಾಂ ಹ್ಞೂ ಹಳ್ಳ್ಯಾಗ ಹುಟ್ಟಿ ಬೆಳೆದವ್ರು ನಮಗೆಲ್ಲ ಏನು ಇವು ಅರ್ಥ ಆಗ್ಬೇಕು. ನೀವು ಹೇಳ್ಕೊಟ್ರೆ ಮಾ ಇಲ್ಲವ, ನಾವೆಲ್ಲ ಸಣ್ಣರಿದ್ದಾಗ ಎಲ್ಲಿ ಬರ್ಬೇಕು ಸಾಲಿ?
ನೀ ಸಾಲಿ ಕಲ್ತಿಲ್ಲೇನು?
ಹೆಬ್ಬಟ್ಟು. ಈಗಾದ್ರೆ ಹೆಬ್ಬಟ್ಟು ನಾವು ಆ ಅಕ್ಷರ ಇಲ್ಲ ನಮ್ಗೆ. ನಮ್ಮ ಮಕ್ಳು ಕಲ್ತಾವು, ನಾವು ಹೆಬ್ಬಟ್ನ್ಯಾರು.
ನೋಡ್ರಿ
ನಮ್ಮ ಮಕ್ಳಿಗೆ ಕಷ್ಟಪಟ್ಟು ಕಲ್ಸಿದೆ.
ನೋಡ್ರಿ ನಮ್ಮ ಟೀಚರ್. ಏ, ಇದು ನಿಂಗೆ ವಿಷಯ ಗೊತ್ತೇನು?
ಏನು?
ಮಮ್ಮಿ ಒಂದು ಎಕ್ಸಾಮಲ್ಲಿ ಪಾಸ್ ಆಗಾಳ ಟೀಚರು.
ಹೌದು ಹೇಳ.
ಹೇಳ ಏನು ಟೀಚರಿಗೆ ಹಾಕಿ.
ಹ್ಞೂ ಆ ಹುಡುಗಿನೂ ಬೆಳಗಾಗ ಗಾಳಿ ಇದಾಗಿ ಹೋದ್ಲು ನಮ್ಗೆ.
ಫ್ರೆಂಡ್ಸ್ ನೋಡ್ರಿ ಇಬ್ರು.
ಗೊತ್ತಾಯ್ತು, ವಿಡಿಯೋ ಮಾಡೋದು ಗೊತ್ತಾಯ್ತು.
ಹ್ಞೂ ಹೆಡೆ ಹೆಡೆ ಹೆಡೆ.
ಕೊಡಿ, ಒಂದು ನಿಮಿಷ ಕುಡ್ ಕೊಡ್ತೀನಿ ಅರ್ಜೆಂಟ್.
ತೊಂಬಾ. ಹ್ಞೂ ಹ್ಞೂ ಭಾಳ ಪ್ರೀತಿ ಐತೆ ಅಜ್ಜಿಗೆ ಮೊಮ್ಮಗಳ ಮೇಲೆ. ಹ್ಞೂ ಹೌದು.
ನಮ್ಮ ಹತ್ರ ಬರ್ತೇವೆ ಇದು ಓಡಾಡೆ. ಇದಕ್ಕೊಂದು ಮೂರು ಚುಚ್ಚಿಸ್ಬೇಕು ಯವ್ವ.
ಹ್ಞೂ
ಆ ಹುಡುಗಿನ ಆ ಕಡೆ ಹಾಕು, ಹಾಕ ಕಡೆ. ಇಡಿ.
ನೋಡವ್ವ ನಿಮ್ಮ ತಂಗಿನ ಹೆಂಗೆ ಮಾಡ್ತಾಳ ನಾಳೆ ಚಿನ್ನಿ ನೋಡಲ್ಲ, ಬರೇ ಗಿಲಾಸ್ ತಂದು ಹಿಂಗೆ ಬಿಡ್ತಾಳ. ಕೈ ತೆಗಿ ಚಂದ ನೋಡಿ ನಿಮ್ಮ ಮೌನ. ಹ್ಞೂ ಐ ನಗದ್ ನೋಡಿದೆ ಕತ್ತಿ.
ಹ್ಞೂ
ಆ ಹುಡುಗಿನ ಆ ಕಡೆ ಹಾಕು.
ಹ್ಞೂ ಹಾಕು, ನೀರು ಹಾಕಿ ಕುಡಿಸು.
ಹೇಯ್ ನಮಿ.
ಕುಡಿಸಿದ್ದೆ ಆಗಲ್ಲಗ. ಈ ಅಯ್ಯೋ ನವ್ಯ ಕುಡೀರಿ ನೋಡಲ್ಲ.
ತರ್ತೇನು ಬೋರ್ ಹಾಕಿದ್ಲು ಬಾ, ನೀರು ಬಂದ್ಬಿಡ್ತು.
ಹಾಂ, ಮೂಗಿಚ್ಚಗ್ರಿ, ಇಲ್ಲಾಂದ್ರೆ ಕುಡಿಯಲ್ಲಾಕಿ.
ಬಿಡ ಬಿಡ. ಹ್ಮ್ ಹ್ಮ್ ಞಮ್ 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 ಞಮ್.
ಹಂಗೆ ಹಿಡ್ಕೊಂಡು ಕುಂತಾವಳು. ಹಾಂ, ಈಗ ಕುಡಿದ್ಲು ನೋಡು.
ಹ್ಞೂ ಇನ್ನಸ್ ಕುಡಿವ, ಇನ್ನಸ್ ಕುಡಿ.
ಚೆಲ್ಕೊಂಡ್ರ ನೋಡು, ಎಂತ ಸ ಚೆಲ್ಕೊಂಡ್ಲು.
ಬಾಂಡಿ ಊರ್ ಬಾಂಡಿ ಸಣ್ಣ ಪಾಪು ಆಗ್ಯಾಳ.
ನಮ್ಮ ಪ್ಯಾಂಟ್ ತೊಯ್ತು, ನಿನ್ನ ಪ್ಯಾಂಟ ತೊಯ್ತು.
ಹ್ಞೂ ಸಾಕು.
ಎದ್ ಕುಂದ್ರು.
ಹ್ಞೂ ಎದ್ಕೊಂಡು
ಅಯ್ಯ, ಒಳಗೆ ಹೋಗೇ ಇಲ್ಲ ಅವು ನೀರು.
ಇಲ್ಲ.
ಯಕ್ಷಿತನು ಇಲ್ಲೇ ಹುಚ್ಚಿದಿನ, ಇಕ್ಕಿನೂ ಇಲ್ಲೇ ನೀರ್ ಚೆಲ್ಲಿದ್ಲು.
ಹಾಂ ಹಾಂ
ಹ್ಞೂ ನಿಮ್ಮವ್ವ ನೋಡು, ಮಮ್ಮಿ ನೋಡು. ಅಯ್ಯ ನೋಡ್ತಾಳ ಶಾಣಕ್ಕಿದ.
ಹ್ಞೂ ಹ್ಞೂ
ಮುದುಕಿ ಮುದುಕಿ
ಹಾಯ್ ಮಾಡು, ಹಾಯ್ ನಾವಕ್ಕ ಹಾಯ್ ಹಿಂಗೆ ಮಾಡು, ಹಿಂಗೆ ಮಾಡು,
ಹ್ಞೂ ಹಾಯ್ ನವ್ಯ.
ಎತ್ತರ್ವಾ
ಹಾಯ್ ಮಾಡು.
ಮಾಡಿಲ್ಲ ಮಾಡಿಲ್ಲ.
ಬೇ ಬಸಮ್ಮಜಿ ಎತ್ತರ್ವಾ ಅಂಗಡಿ ಏನ ತಗೊಂಡು ಬರ್ ಕೈ ಇಟ್ಕೊಂಬರ್ರಿ.
ಹ್ಞೂ ಹ್ಞೂ ಮುದುಕ.
ಹಾಕಿದ್ ನಾನು.
ಹ್ಞೂ
ಹ್ಞೂ
ನಿಂಗೆ ಓಡ್ತಾನೆ.
ಹ್ಞೂ
ಈ ಕೈ
ನೋಡಿರಿ ಫ್ರೆಂಡ್ಸ್, ಇವಾಗ ಶೇಂಗಾ ಚಟ್ನಿ, ಹೆಸ್ರು ಕಾಳು ಪಲ್ಯ, ಮೂಲಂಗಿ ಮತ್ತು ಎರಡು ರೊಟ್ಟಿ ಮುರಿದು ಹಾಕ್ಕೊಂಡಿನಿ. ಒಂದು ರೊಟ್ಟಿ ಮೆತ್ತಂದು ನಾವು ನವ್ಯಾಗ ಇಟ್ಕೊಂಡಿನಿ. ಇದೊಂಚೂರು ರಫ್ ಆಗೈತಿ. ಇದು ನನಗೆ ಇದು ರೊಟ್ಟಿ ಸ್ವಲ್ಪ ಮಾಡೀನಿ, ಹಿಟ್ಟು ಸ್ವಲ್ಪ ಇತ್ತು ಹಾಗಾಗಿ. ಇದು ಮಡ್ಕೆ ಹುರುಳಿಕಾಳು ಕಟ್ಟಿಟ್ಟಿದ್ದ ಅರಿವಿ, ಅದನ್ನು ಇಟ್ಟೀನಿ ನೋಡಿರಿ. ಈ ಮ್ಯಾಗಿನ ಒಂದು ಮೂರು ದಪ್ಪನ ಮಾಡೀನಿ, ಇನ್ನು ಮಿಕ್ಕಿದ್ವೆಲ್ಲ ತೆಳಗದಾವ, ತೆಳಗೆ ಸ್ವಲ್ಪ ಅದು. ಈಗ ಎಲ್ಲರಿಗೆ ತಿನ್ನೋಕೆ ಎರಡು ಆದ್ರೆ ಸಾಕಂತ ಮಾಡಿದ್ದೆ. ಆಮೇಲೆ ಅನ್ನ ಮಾಡೀನಿ, ಬಿಸಿ ಅನ್ನ, ಹೆಸ್ರು ಕಾಳು ಪಲ್ಯ. ಇದು ನೋಡ್ಬೋದು. ಮಜ್ಜಿಗೆ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ, ಸೂಪರಾಗಿತ್ತು ಮಜ್ಜಿಗೆ ಸಾರು. ಮೂಲಂಗಿ ಇದಿಷ್ಟು ಇದು ಉಳ್ದೈತಿ. ಅದು ಮಧ್ಯಾಹ್ನ ಚಿತ್ರಾನ್ನ ಮಾಡಿದ್ದೆ ಬೆಳಿಗ್ಗೆ, ಮಧ್ಯಾಹ್ನ ಅಂತೀನಿ ನೋಡಿರಿ, ಬೆಳಿಗ್ಗೆ ಅದು ತೆಗೆದು ಫ್ರಿಜ್ನಾಗ ಇಡ್ಬೇಕನ್ನ. ಈಗ ನವ್ಯಾಗ ತಿನ್ನಿಸಿ ನಾನು ತಿನ್ನಬೇಕು. ಈಗ ನೋಡಿರಿ ಎಲ್ಲರೂ ಬ್ಯುಸಿ ಅದಾರ. ನಮ್ಮ ನಮಿತಾ ಅಂತೂ ಫುಲ್ ಬ್ಯುಸಿ. ಬಾ ನಾವೇ ಸೊಂಟನ ನೋಯ್ತಿತ್ತವ ನಿಂತ್ಕೊಂಡು ರೊಟ್ಟಿ ಮಾಡಿದ್ರು. ನಮ್ಮ ನಮ್ಮ ಹಾಯ್, ಅಲ್ಲೇ ನೀರು ತುಂಬ್ಕೊಂಡು ಲೈಟ್ ಆಫ್ ಮಾಡಿ ಬಾ, ಊಟ ಮಾಡಿ ಹೋರಿ ನೀವು.
ನಮ್ಗೆ ಆಗಿಲ್ಲ.
ಯವ್ವ ಊಟ ಮಾಡು, ಟೈಮ್ ಹತ್ತಾಗೈತೆ ನೋಡು. ಹತ್ತು ಅಂತೀನಿ ಮತ್ತೆ ಏಟ್ ಆತಂತ. ಹ್ಞೂ ಮತ್ತೆ ಏನು ಮಾಡಕತ್ತಿ? ಹ್ಞೂ ಹಾಡು ಕೇಳ್ಕೊಂತ ಕೂತ್ಕೊಂಡ್ರೆ ಟೈಮ್ ಎಷ್ಟಾಗೈತೆ ಅನ್ನೋದು ಗೊತ್ತಾಗಲ್ಲ. ಅಂದ ನಾನು ಹೇಳಿದ್ದು.
ಊಟ ಮಾಡಿ ಹೋಗು.
ನಂಗೆ ಹಸುವಾಗಿಲ್ಲ ನಂಗೆ.
ಹಾಂ, ಬರೀ ಅಂಥದಿಂಥ ತಿನ್ನು, ಹಸು ಹೆಂಗಾಗತ್ತದು ಏನು?
ಏನ ನೀರಾಗ ಏನ ಹಾಕೊಂಡು ಕುಡುದು.
ಹಾಂ, ಮಜ್ಜಿಗೆ ಸೌಂಡ್ ಕಡಿಮೆ ಮಾಡೋಣ. ಚಲೋ ಆಗೈತಿ ಪಲ್ಯ, ತಿನ್ನೋಗಿ. ನಿನ್ನ ಫೇವ್ರೇಟ್ ಪಲ್ಯ ಅಲ್ಲ ಇದು. ಹೋಗಿ ಬಿಸಿ ರೊಟ್ಟಿ ದಪ್ಪನು ಮಾಡಿ ನೋಡಿ ಮೇಲೆ ದಪ್ಪ ದಪ್ಪನ ತಿಂದ್ರೆ ಹೊಟ್ಟೆ ತುಂಬತೈತಿ. ಹೋಗು.
ಒಂದು ಐದು ನಿಮಿಷ ಬಿಟ್ಟು ಹತ್ತುವರೆಗೆ ಮಾಡ್ತೀನಿ.
ಯಾಕ?
ಹಸ್ವ ಆಗಿಲ್ಲ.
ಅಯ್ಯ ಅಯ್ಯ, ತೊಗೊಳ್. ಹ್ಞೂ, ನಮ್ಮ ನಾವ್ಯಾಗ ನಿದ್ದೆ.
ನಾ ಹಾಡು ಕೇಳಕ್ ಕುಂತಿದ್ಲು. ಏ, ಹಾಡು ಕೇಳಕ್ ಕುಂತಿದ್ಲು, ಮಕ್ಕೊಳಕ್ ಕುಂತಿದ್ಲು.
ಹ್ಞೂ,
ಯಾ ಸಾಂಗ್ ಹೇಳು?
ಯಾರು ನೀನ ಹೇಳುವ? ಹಾಂ,
ಕೆಲ್ಸ ಕೂತೈತೇನು?
ಕನ್ನಡ.
ಅದೇ ಯಾವ ಸಾಂಗು? ಕನ್ನಡ ಎಷ್ಟೊಂದು ಸಾಂಗ್ ಇದಾವ.
ಅದೇ ಈ ನೆಲ ಜಲ ಏನದು?
ಹಾ, ಅವಕನೋ
ಹ್ಞೂ
ಅವಕನೋ ಕನ್ನಡ, ಜೀವಕನೋ ಕನ್ನಡ.
ಹ್ಞೂ ನೋಡ್ರಿ, ಇವಾಗ ಬೆಳಗಿನ ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಶುಕ್ರವಾರದ ಲಾಗ್ ತೋರಿಸಿದ್ನೆಲ್ಲ ಇಷ್ಟೊತ್ತನ, ಅದು ಶುಕ್ರವಾರ ಬೆಳಿಗ್ಗೆ ಬಂದಿದ್ವಿ ನಮ್ಮ ತಂಗಿ ಮನೆಯಿಂದ. ಯಾಕಂದ್ರೆ ಶುಕ್ರವಾರ ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಾಗಿತ್ತಲ್ಲ, ಹಾಗಾಗಿ ಬಂದ್ವಿ. ಬಂದಮೇಲೆ ಎಲ್ಲ ಕ್ಲೀನ್ ಮಾಡಿ ಪೂಜೆ ಗೀಜೆ ಆಯಿತು, ಅಡುಗೆ ಆಯಿತು, ಊಟ ಆಯಿತು, ಮಲ್ಕೊಂಡ್ವಿ. ಮತ್ತು ಇವಾಗ ಬೆಳಿಗ್ಗೆ ಎದ್ದ ಮೇಲೆ ಈಗ ನೋಡ್ಬೋದು ಚಾಕನು ಇಟ್ಟಿದ್ದೀನಿ, ಚಹಾ ಕುದಿಯಾಕತೈತಿ ಅಲ್ಲಿ. ಆಮೇಲೆ ಪಾತ್ರೆ ಇದ್ದು ರಾತ್ರಿಗೂ ಅವನ್ನೆಲ್ಲ ತೊಳೆಯಾಕತ್ತಿದ್ದೆ. ನಮ್ಮ ಮನೆಯವರು ರಾತ್ರಿ ಲೇಟಾಗಿ ಬಂದರು ಕೆಲಸದಿಂದ, ಹಾಗಾಗಿ ಬೆಳಿಗ್ಗೆ ಮಲ್ಕೊಲ್ ಬಿಡು ಅಂತ ಹೇಳ್ಬಿಟ್ಟು ಅವರು ಮಲಗಿದ್ರು. ನಾನು ಪಾತ್ರೆನೆಲ್ಲ ತೊಳೆಯಾಕತ್ತೀನಿ ನೋಡ್ರಿ ಈಗ. ವೈಟ್ ನೈಟಿ ಎಲ್ಲ ಹಾಗಾಗಿ ಅದೆಲ್ಲ ಗಲೀಜು ಸಿಡಿತೈತಿ ಅಂತ ಹೇಳ್ಬಿಟ್ಟು ನೆಪ್ರಾನ್ ಹಾಕ್ಕೊಂಡೀನಿ. ನಮ್ಮ ತಂಗಿ ಮನೆಗೆ ಇದ್ವಿ ಬುಧವಾರ ಮತ್ತು ಗುರುವಾರ. ನಮ್ಮ ನಮಿತಾ ನಮ್ಮವ್ವ ಅಲ್ಲೇ ಇದ್ದರು, ನಾನು ಹೋಗೋದು ಬರೋದು ಮಾಡಿದ್ದೆ ಅಷ್ಟೇ. ಇವಾಗ ಚಹಾ ರೆಡಿ ಆಯಿತು, ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಚಹಾ ಕುಡಿಬೇಕು ಅಂತ ಇಟ್ಕೊಂಡಿದ್ದೆ ಚಹಾನ.
ಹ್ಮ್ ಚಿತ್ರಾನ್ನ ಅವಲಕ್ಕಿ
ನಮ್ಮಪ್ಪ ಪೂಜಾ ಹಚ್ಚಾರ, ತೋರಿಸ್ತೀನಿ. ಪಾ, ಪೂಜಾ ಹಚ್ಚಿದ್ಯಾ?
ಚಮಚ ತಗೋ, ಏನು ಕಟ್ಟಿಗೆ ಚಮಚಲ್ ಹಾಕ್ತಾರೆ, ಅದರಲ್ಲೇ ಮಾಡೋ ಲೆಕ್ಕ ಚಮಚಲ್ ಹಾಕೋದು ಬರೋದೇ ಇಲ್ಲ ಅದರಲ್ಲಿ.
ಏ, ಐಸ್ ಕ್ರೀಮ್.
ಓ.
ಅಮ್ಮ, ನಂಗೂ ಅಪ್ಪಂಗೂ ಒಂದ್ರದಾಗ ಹಾಕು.
ಓ.
ಯಾಕೆ?
ನಂಗೂ ಅಪ್ಪ ನಾವು ಸ್ವಲ್ಪ ತಿನ್ನಕ್ಕೆ.
ಹ್ಞೂ.
ಯಾಕೆ ಉಳ್ದಿದ್ವಿ ಏನು ಮಾಡೋಣ?
ಕಟ್ಕೊಂಡು ಹೋಗೋಣ ಅಲ್ಲಿ.
ಹಾಂ, ಅಲ್ಲಿ ಹೋಗಿ ಚೆಲ್ಬೇಕಾ?
ದಪ್ಪನ್ ರೊಟ್ಟಿ ಇದ್ವಲ್ಲ, ಒಂದು ತೊಗೊಂಡ್ ನಡಿ. ನಿಮಗೆ ನಿಂತ ಮಾಡಿದ್ದೆ.
ತಿಂದೆ.
ತಿಂದೆ.
ನೋಡ್ರಿ, ಇವಾಗ ನಮ್ಮ ತಂಗಿ ಮನೆಗೆ ಬಂದ್ವಿ. ನಾಷ್ಟ ಮಾಡಿದ್ವಿ. ಅವಲಕ್ಕಿ ನಾಷ್ಟ ಗೀಷ್ಟ ಮಾಡ್ರಾಗಿನ ಒಂದು ಹನ್ನೊಂದು ಗಂಟೆ ಆಯಿತು. ಮತ್ತು ಹಂಗೆ ಒಟ್ಟು ಹಿಂಗೆ ಟೈಮ್ ಪಾಸ್ ಆಗೇ ಹೋಯಿತು. ಒಂದು ಗಂಟೆ ಆಯಿತು ಅವ್ರ ಮನೆಗೆ ಹೋಗೋದ್ರೊಳಗೆ. ಮತ್ತು ಇಲ್ಲಿ ಬಂದ ಮೇಲೆ ಮತ್ತು ಇಲ್ಲೇ ಮಧ್ಯಾಹ್ನಕ್ಕೆ ಅಡ್ಗೆನ ಸ್ಟಾರ್ಟ್ ಮಾಡ್ಕೊಂಡಿವಿ. ಇನ್ನೇನೈತೆ ಹೇಳ್ರಿ, ಮನ್ಯಾಗ ಇರೋರ್ದು <laughs> ಬರೀ ಅಡುಗೆ ಮಾಡು, ತಿನ್ನು, ತಿನಿಸು, ಇಷ್ಟೇ ಕೆಲಸ ನಮ್ಮದು ಹೌಸ್ ವೈಫ್ಗಳದ್ದು. ಅಲ್ಲಿ ಹೋದ್ರೂ ಅದೇ ಕೆಲಸ, ನಮ್ಮ ಮನೇಲಿದ್ದರೂ ಅದೇ ಕೆಲಸ. ಇಷ್ಟೇ ಇವತ್ತಿನ video. Thanks for watching. Bye friends.